ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಇವತ್ತಿನ ದಿವಸ ವಿಶೇಷವಾದ ಒಂದು ಭಗವಂತನ ನಾಮ, ನಾರದ ಪಂಚರಾತ್ರದಲ್ಲಿ ಬಂದಿರುವಂತಹ ಕೃಷ್ಣ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಬರುವಂತಹ ಒಂದು ಭಗವಂತನ ಅತ್ಯದ್ಭುತವಾದ ಗುಣವನ್ನ ಹೇಳುವಂಥದ್ದು ಸ್ಯಮಂತಕ ಮಣಿರ್ಹರ್ತ. ಸ್ಯಮಂತಕ ಮಣಿಯನ್ನ ಮೂಲವಾಗಿಟ್ಟುಕೊಂಡು ಪೂರ್ಣವಾದ ಕಥೆ ಹೊರಟಿರುವಂಥದ್ದು. ಈ ಕಥೆಯನ್ನ ಗಣಪತಿ ಹಬ್ಬದ ದಿವಸ ಶ್ರವಣ ಮಾಡಬೇಕು ಅಂತ ಹೇಳ್ತಾ. ಕಾರಣ ಏನು ಅಂದ್ರೆ, ಗಣಪತಿ ಹಬ್ಬದ ದಿವಸ ಚಂದ್ರನ ದರ್ಶನ ಏನಾದರೂ ಆಗಿದ್ರೆ ಅದರಿಂದ ಅಪವಾದ ಬರುವಂತಹ ಸಂಭವ ಉಂಟು, ಮಿಥ್ಯಾಪವಾದ. ಆ ಅಪವಾದವನ್ನು ಪರಿಹಾರ ಮಾಡಿ ಒಳ್ಳೆಯ ಗತಿಯನ್ನ ಕೊಡುವಂಥದ್ದು ಈ ಸ್ಯಮಂತಕ ಉಪಾಖ್ಯಾನ. ಈ ಸ್ಯಮಂತಕ ಉಪಾಖ್ಯಾನದಲ್ಲಿ ಮೂಲ ಕೃಷ್ಣ ಪರಮಾತ್ಮನ ಮಹಿಮೆಯನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು. ಭಗವಂತನ ಅತ್ಯದ್ಭುತವಾದ ಗುಣಗಳು ಎಷ್ಟಿದ್ದಾವೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಈ ಒಂದು ನಾಮವನ್ನ ಇವತ್ತು ಚಿಂತನೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಕೃಷ್ಣ ಪರಮಾತ್ಮನ ಅನೇಕ ವಿಧವಾದ ಮಹಿಮೆಯನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು ಈ ನಾಮ ಸ್ಯಮಂತಕ ಮಣಿರ್ಹರ್ತ.
ಸಂಸ್ಕೃತ ಭಾಷೆಯ ಪರಿಚಯ ಇದ್ದಂಥವರಿಗೆ ಸ್ಯಮಂತಕ ಮಣೇಹೇ ಅಂತ ಆಗಬೇಕು, ಷಷ್ಠಿ ವಿಭಕ್ತಿ ಅಂತ ಆಗುವಂಥದ್ದು ಪದ ಅದು. ಆದ್ರೆ ಮತ್ತೆ ಪಂಚಮಿ ಅಂತ ಆಗಿದೆ ಅಲ್ಲ ಅಂತ ಕೇಳಿದ್ರೆ, ಧಾತುವಿಗೆ ಉಪಸರ್ಗ ಸೇರಿದಾಗ ಅನೇಕ ವಿಧವಾದ ಅರ್ಥಗಳು ಹೊರಡ್ತಾವೆ. ಅದಕ್ಕೆ ಹರ್ತ ಅನ್ನೋ ಶಬ್ದಕ್ಕೆ ಆಹರ್ತ, ಪ್ರಹರ್ತ, ಪರಿಹರ್ತ, ಸಂಹರ್ತ ಅಂತ ಅರ್ಥ ಇಟ್ಟುಕೊಂಡ್ರೆ ಇದು ಒಂದು ವಿಶಿಷ್ಟವಾದ ಸುವರ್ಣ ಅವಕಾಶ ನಮಗೆ ಭಗವಂತನ ಮಹಿಮೆಯನ್ನ ಚಿಂತನೆ ಮಾಡಲಿಕ್ಕೆ. ಕಥೆ ನಮಗೆ ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿರುವಂಥದ್ದೇ. ಆ ಕಥೆಯಲ್ಲಿ ಭಗವಂತನ ಮಹಿಮೆಯನ್ನ ಅನುಸಂಧಾನ ಮಾಡಿದ್ದೇ ಆದರೆ ನಿಜವಾಗಲೂ ಗಣಪತಿ ವಿಶೇಷವಾಗಿ ಅನುಗ್ರಹವನ್ನ ಮಾಡುತ್ತಾನೆ. ಭಗವಂತನ ಅನುಗ್ರಹ ಪಡೆದಂತಹ ಮಹಾನ್ ಕೀರ್ತಿಶಾಲಿ ಆ ಗಣಪತಿ. ಮೊದಲೊಂದಿಪೆ ನಿನಗೆ ಗಣನಾಥ ಅಂದ್ರು ದಾಸರಾಯರು. ಯಾವುದೇ ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ಆ ಗಣಪತಿಯನ್ನ ಪೂಜಾ ಮಾಡ್ತಾ ಇದ್ದೇವೆ. ಗಣಪತಿಯಲ್ಲಿ ನಿಂತು ಅನುಗ್ರಹ ಮಾಡುವಂತಹ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ಈ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಬರುವಂತಹ ಸ್ಯಮಂತಕ ಮಣಿರ್ಹರ್ತ. ಭಗವಂತ ಈ ಸ್ಯಮಂತಕ ಮಣಿಯನ್ನ ತೆಗೆದುಕೊಳ್ಳಿಕ್ಕೆ ಕಾರಣ ಏನು, ಕೊಟ್ಟಿದ್ಯಾರು, ಆ ಎಲ್ಲ ಕಥೆಯನ್ನ ಈ ಒಂದೇ ನಾಮದಲ್ಲಿ ಅನುಸಂಧಾನ ಮಾಡಬಹುದು. ಸ್ಯಮಂತಕ ಮಣಿರ್ಹರ್ತ ಮೊದಲನೇ ಅರ್ಥ. ಸ್ಯಮಂತಕ ಮಣಿರ್ಹರ್ತ ಏನಿದು? ಸ್ಯಮಂತಕ ಮಣಿರ್ಹರ್ತ ಸತ್ರಾಜಿತಂ ಪ್ರತಿ ಸ್ಯಮಂತಕ ಮಣೇರ್ಹರ್ತ. ಸತ್ರಾರ್ಜಿತ ರಾಜ ಇದ್ದಾನಲ್ಲ, ಅವನು ಭಗವಂತನ ವಿಶೇಷವಾದ ಉಪಾಸನೆಯನ್ನ ಮಾಡಿದ್ದಾನೆ. ಸೂರ್ಯನ ಅಂತರ್ಗತನಾಗಿರುವಂತಹ ನಾರಾಯಣನ ಉಪಾಸನೆಯನ್ನು ಮಾಡಿದ್ದಾನೆ. ಸ್ಯಮಂತಕ ಮಣಿಯನ್ನ ಸೂರ್ಯನಾರಾಯಣನಿಂದ ಪಡೆದಿದ್ದಾನೆ. ಆದ್ದರಿಂದ ಸ್ಯಮಂತಕ ಮಣಿಯನ್ನ ಸತ್ರಾರ್ಜಿತನಿಗೆ ಕೊಟ್ಟಿರುವಂಥವನೇ ಭಗವಂತ. ಅಂದ್ರೆ ಮೂಲ ಯಾರ್ದದು ಮಣಿ? ಭಗವಂತಂದೇ ಮಣಿ ಅಲ್ಲ. ಮತ್ತೆ ಸ್ಯಮಂತಕ ಮಣಿರ್ ಹರ್ತ ಅಂತಾರಲ್ಲ ಮತ್ತೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಎರಡನೇ ಅರ್ಥ. ಅಂದ್ರೆ ಮೊದಲನೇ ಅರ್ಥ ಭಗವಂತ ಅವನ ಭಕ್ತಿಗೆ ಮೆಚ್ಚಿ, ಸತ್ರಾರ್ಜಿತ ರಾಜನ ಭಕ್ತಿಗೆ ಮೆಚ್ಚಿ ಭಗವಂತ ಕೊಟ್ಟಿದ್ದಾನೆ. ಇನ್ನೆರಡನೇ ಅರ್ಥ ಸ್ಯಮಂತಕ ಮಣಿಂ ನಿವೃತ್ತೀಕೃತ್ಯ ಸತ್ರಾರ್ಜಿತಸ್ಯ ಸತ್ರಾರ್ಜಿತಃ ಲೋಭಸ್ಯ ಪರಿಹರ್ತ. ನಾನು ಅವಾಗ್ಲೇ ಹೇಳಿದೆ, ಹರ್ತ ಅನ್ನೋ ಶಬ್ದಕ್ಕೆ ಅನೇಕ ವಿಧವಾದ ಅರ್ಥಗಳಿದ್ದಾವೆ. ಈ ಸತ್ರಾರ್ಜಿತ ರಾಜ ಇದ್ದಾನಲ್ಲ, ಆಪ್ತವ್ಯ, ಬಹಳ ಪ್ರೀತಿ, ಭಕ್ತಿ ಭಗವಂತನ ಮೇಲೆ. ಅವನ ಮನಸ್ಸಿನಲ್ಲಿ ಭಕ್ತಿಯ ಜೊತೆಗೆ ಸ್ವಲ್ಪ ಲೋಭತನ ಬೆಳೆದಿತ್ತು. ಆ ಲೋಭತನವನ್ನ ಪ್ರಕಾಶ ಮಾಡಿ ಎಲ್ಲರ ಮುಂದೆ ಗೊತ್ತಾಗೋ ಹಾಗೆ ಮಾಡಿ ಜಗತ್ತಿಗೆ ಗೊತ್ತಾಗಬೇಕು, ಸತ್ರಾರ್ಜಿತನ ಭಕ್ತಿಯ ಜೊತೆಗೆ ಸ್ವಲ್ಪ ಲೋಭತನ ಇದೆ, ಅದನ್ನ ಹೊರಗಾಕಿದ್ದಾನೆ. ಸಮಂತಕ ಮಣಿಂ ನಿಮಿತ್ತೀಕೃತ್ಯ, ಅದನ್ನ ನಿಮಿತ್ತ ಮಾಡಿಕೊಂಡು ಸತ್ರಾರ್ಜಿತ ಲೋಭಸ್ಯ, ಅವನ ಮನಸ್ಸಿನಲ್ಲಿರುವಂತಹ ಲೋಭ ಏನಿದೆ ಅಲ್ಲ, ಪರಿಹರ್ತ, ನಾಶ ಮಾಡಿದ್ದಾನೆ. ಭಗವಂತನಿಗೆ ಮಣಿ ಎದುರ ಅವಶ್ಯಕತೆ ಇದೆ. ಮಣಿ ತಗೊಂಡು ಏನ್ ಮಾಡ್ತಾನೆ ಭಗವಂತ? ಕೊಟ್ಟಿರೋನೇ ಅವನು ನಾರಾಯಣನ ರೂಪದಿಂದ. ಜಗತ್ತಿಗೆ ನಿಮ್ಮ ಭಕ್ತಿಯಲ್ಲಿ, ನೀವು ಮಾಡುವಂತಹ ಭಕ್ತಿಯಲ್ಲಿ ಲೋಭತನ ಇರಬಾರದು, ಕಾಮಕ್ರೋಧಾದಿ ದೋಷಗಳಿರಬಾರದು ಅಂತ ಜಗತ್ತಿಗೆ ತೋರಿಸ್ಬೇಕಾಗಿದೆ ಭಗವಂತ. ಅದಕ್ಕೆ ಆ ರೀತಿಯಾಗಿ ಮಾಡಿದ್ದಾನೆ. ಬಂದು ಕೇಳ್ದ, ಮಣಿ ಕೊಡಪ್ಪ ಅಂತ. ನಮ್ಮ ಕತೆ ಗೊತ್ತು. ಹಂಗೆಲ್ಲ ಕೊಡ್ಲಿಕ್ಕೆ ಆಗೋದಿಲ್ಲ, ನಾನು ಸೂರ್ಯನನ್ನ ಉಪಾಸನೆ, ಸೂರ್ಯನಾರಾಯಣನ ಉಪಾಸನೆ ಮಾಡಿ ತೆಗೆದುಕೊಂಡಿರೋದು, ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ. ಅಂದ್ರೆ ಅವನಲ್ಲಿ ಭಕ್ತಿಯ ಜೊತೆಗೆ ಅದು ಮೂಲತಃ ಮಣಿ ಇರೋದು ಎಲ್ಲರಿಗೂ ಉಪಯೋಗ ಆಗಲಿ ಅಂತ. 8ರಿಂದ 8ಕ್ಕೂ ಹೆಚ್ಚು ಅಷ್ಟಮಣ ಭಾರದ ಬಂಗಾರವನ್ನ ಕೊಡುವಂಥದ್ದು ಆ ಮಣಿ. ಅದು ಜಗತ್ತಿಗೆ ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಿಂದ ಕೊಟ್ಟಿರುವಂಥದ್ದು. ಆದ್ರೆ ಇವನೇನ್ ಮಾಡ್ದ? ಲೋಭತನದಿಂದ, ಸ್ವಾರ್ಥ ಬುದ್ಧಿಯಿಂದ ತನಗೇ ಇರಬೇಕು ಅಂತ ಅನ್ಕೊಂಡ. ಅದು ಜಗತ್ತಿಗೆ ಗೊತ್ತಾಗ್ಬೇಕು ಅಂತ ಭಗವಂತ ಈ ರೀತಿ ನಾಟಕ ಮಾಡಿದ್ದಾನೆ. ಆದ್ದರಿಂದ ಸ್ಯಮಂತಕ ಮಣಿ ಪರಿಹರ್ತ, ಅವನಲ್ಲಿ ಲೋಭ ಏನಿದೆ ಅಲ್ಲ ಅದನ್ನು ಪರಿಹಾರ ಮಾಡಿದ್ದಾನೆ. ಇನ್ನು ಮೂರನೇ ಅರ್ಥ ಸ್ಯಮಂತಕ ಮಣಿರ್ಹರ್ತ. ಸ್ಯಮಂತಕ ಮಣಿಂ ವಿಷಯೀಕೃತ್ಯ ಸತ್ರಾರ್ಜಿತ ಸೋಸ್ಮಿನ್ ಸಂಶಯ ಬುದ್ಧಿಂ ಆಹರ್ತ. ಭಗವಂತ ಪರೀಕ್ಷೆಯನ್ನ ಮಾಡ್ತಾನೆ. ಸಮಂತಕ ಮಣಿರ್ಹರ್ತ, ಸ್ಯಮಂತಕ ಮಣಿಂ ವಿಷಯೀಕೃತ್ಯ ಸತ್ರಾರ್ಜಿತ ಸ್ವಸ್ಮಿನ್ ಸಂಶಯ ಬುದ್ಧಿಂ ಆಹರ್ತ. ಸತ್ರಾರ್ಜಿತನ ತಮ್ಮ ಒಬ್ನಿದ್ದ, ಪ್ರಸೇನ ಅಂತ ಅವನ ಹೆಸರು. ಅವನೇನು ಮಾಡ್ದ, ಅಣ್ಣನಿಗೆ ಹೇಳ್ದ, ಇಲ್ಲ ನನಗೆ ಮಣಿ ಚೆನ್ನಾಗಿದೆ, ನಾನೊಂದ್ ದಿವಸ ಹಾಕೊಂತೀನಿ. ಅದನ್ನ ಧಾರಣೆ ಮಾಡ್ದ. ಕಾಡಿಗೆ ಬೇಟೆಯನ್ನ ಆಡ್ಲಿಕ್ಕೆ ಹೊರಟ. ಹೊರಟಂತಹ ಸಂದರ್ಭದಲ್ಲಿ ಎಷ್ಟೋ ದಿವಸ ಆಯ್ತು, ಬರಲೇ ಇಲ್ಲ. ಆಗ ಸತ್ರಾರ್ಜಿತನ ಮನಸ್ಸಿನಲ್ಲಿ ಬಂದಿದ್ದೇನಪ್ಪಾ ಅಂದ್ರೆ, ಕೃಷ್ಣ ಹೇಗೂ ಕೇಳಲಿಕ್ಕೆ ಬಂದಿದ್ದ, ಅಂದ ಮೇಲೆ ನನ್ನ ತಮ್ಮನನ್ನ ನಾಶ ಮಾಡಿ ಅಥವಾ ಸಂಹಾರ ಮಾಡಿ ಆ ಮಣಿಯನ್ನ ತಾನೇ ತೆಗೆದುಕೊಂಡಿದ್ದಾನೆ. ಸಂಶಯ ಬುದ್ಧಿ ದೇವರ ಮೇಲೆ ಬಹಳ ಸಾರಿ ಬರುವಂತಹ ಬುದ್ಧಿ ಇದು.
ನಾನೆಲ್ಲ ಇಷ್ಟೆಲ್ಲ ಮಾಡಿದ್ದೀನಿ, ಆದ್ರೂ ದೇವರು ನನಗೇನು ಅನುಗ್ರಹ ಮಾಡೇ ಇಲ್ಲ, ನಾವು ಪೂಜಾ ಮಾಡಿದ್ದು ದೇವರಿಗೆ ತಲುಪಿದನೋ ಇಲ್ಲೋ, ನೋಡಿದ್ದಾನೋ ಇಲ್ಲೋ, ಯಾಕೆ ನಮ್ಮಂತ ಸಾವಿರಾರು ಭಕ್ತರಿದ್ದಾರೆ ಅನ್ನುವಂತಹ ಬುದ್ಧಿ ಬಂದುಬಿಟ್ರೆ ಅದು ಬರ್ತದಂತೆ ಸಾಮಾನ್ಯವಾಗಿ. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಮತ್ತ ಸ್ಮೃತಿರ್ಜ್ಞಾನಂ ಅಪೋಹನಂಚ. ಕೃಷ್ಣ ಪರಮಾತ್ಮ ಭಕ್ತನಿಗೆ ತನ್ನ ಬಗ್ಗೆ ಸಂಶಯ ಬುದ್ಧಿ ಉಂಟಾಗೋ ಹಾಗೆ ಮಾಡದ. ಕೃಷ್ಣ ತಗೊಂಡಿದ್ರು ತಗೊಂಡಿರಬಹುದು, ಯಾಕೆ ಕೇಳಲಿಕ್ಕೆ ಬಂದಿದ್ನಲ್ಲ ಮಣಿಯನ್ನ ನಾ ಕೊಡ್ಲಿಲ್ಲ ಅನ್ನುವಂತಹ ಬುದ್ಧಿ ಬಂದ್ಬಿಡ್ತು. ಅದಕ್ಕೆ ಆಹರ್ತ ಅನ್ನೋ ಶಬ್ದ ಬಳಸಿದ್ರು. ಇನ್ನು ಸಮಂತಕ ಮಣಿರ್ಹರ್ತ, ಅದೇ ಶಬ್ದವನ್ನು ಇಟ್ಟುಕೊಂಡ್ರೆ ಸಮಂತಕ ಮಣಿ ಉದ್ದಿಶ್ಯ ಜಾಂಬವಂತ ಪ್ರಹರ್ತ. ಸಮಂತಕ ಮಣಿಯನ್ನ ಜಾಂಬವಂತ ತೆಗೆದುಕೊಳ್ತಾನೆ, ಸಿಂಹವನ್ನ ಕೊಂದಾಕಿ. ಪ್ರಸೇನನನ್ನ ಸಿಂಹ ಕೊಂದಾಕ್ತದೆ, ಸಿಂಹೋ ಜಾಂಬವತಾಹತ, ಸಿಂಹವನ್ನ ಜಾಂಬವಂತ ಸಂಹಾರ ಮಾಡ್ತಾನೆ. ಜಾಂಬವಂತ 28 ದಿವಸಗಳ ಕಾಲ ಯುದ್ಧವನ್ನ ಮಾಡ್ತಾನೆ. ಆಮೇಲೆ ಉಗ್ರವಾಗಿ ಹೊಡೆಸಿಕೊಳ್ತಾನೆ, ಭಗವಂತ ಹೊಡಿತಾನೆ ಅವನಿಗೆ. ಅದನ್ನ ಹೇಳ್ತಾರೆ ಪ್ರಹರ್ತ. ಯಾಕೆ ಅಂದ್ರೆ ಇವನೇ ಕೇಳ್ಕೊಂಡಿದ್ದ ಜಾಂಬವಂತ, ನಾನು ರಾಮದೇವರಾಗಿದ್ದಾಗ ನಿನ್ ಜೊತೆ ನಾನು ಯುದ್ಧ ಆಡಬೇಕು. ಹೌದು, ಯುದ್ಧ ಆಡಬೇಕು, ನೀನೇ ಬಂದು ಯುದ್ಧ ಆಡಬೇಕು ಅಂತ ಆದ್ರೆ ಮತ್ತೆ ಹೇಗ್ ಗೊತ್ತಾಗೋದು ಹೇಗೆ ನೀನೇ ಬಂದಿರೋದು? 28 ದಿವಸಗಳ ಕಾಲ ಯಾರು ನಿನ್ ಜೊತೆ ಯುದ್ಧ ಆಡ್ತಾರೋ ಅವನೇ ನಾನು ಅಂತ ಅನ್ಕೋ ಅಂತ ಭಗವಂತ ಆಶೀರ್ವಾದ ಮಾಡಿ ಹೇಳಿದ್ದ. ಆ ಒಂದು ಅನುಸಂಧಾನವನ್ನ ನಾವಿಲ್ಲಿ ಮಾಡಬೇಕು. ಅಂದ್ರೆ ರಾಮದೇವರು ಬೇರೆ ಅಲ್ಲ, ಕೃಷ್ಣದೇವರು ಬೇರೆ ಅಲ್ಲ. ನಾಲ್ಕನೇ ಅರ್ಥ ಪ್ರಹರ್ತ, ಸಮಂತಕ ಮಣಿ ಮುದ್ದಿಶ್ಯ ಜಾಂಬವಂತಹ ಪ್ರಹರ್ತ. ಆ ಮಣಿಯನ್ನ ಉದ್ದೇಶವಾಗಿಟ್ಟುಕೊಂಡು ಹುಡುಕ್ತಾ ಬಂದಿದ್ದಾನೆ ಭಗವಂತ. ಲೋಕದ ದೃಷ್ಟಿಯಲ್ಲಿ ಸರ್ವಜ್ಞ ಶಿಖಾಮಣಿ ಎಲ್ಲ ಗೊತ್ತು ಭಗವಂತನಿಗೆ. ಅದನ್ನಿಲ್ಲಿ ಹೇಳ್ತಾರೆ, ಜಾಂಬವಂತನಿಗೆ ಉಗ್ರವಾಗಿ ಪೆಟ್ಟು ಕೊಟ್ಟಿದ್ದಾನ ಲೋಕದ ದೃಷ್ಟಿಯಿಂದ. ಇನ್ನು ಐದನೇ ಅರ್ಥ ಶಮಂತಕ ಮಣಿರ್ಹರ್ತ. ಶಮಂತಕ ಮಣಿಂ ನಿಮಿತ್ತೀಕೃತ್ಯ ಜಾಂಬವಂತಹ ರಾಮಕೃಷ್ಣಯೋರಭೇದಂ ಬುದ್ಧಿಂ ಆಹರ್ತ. ನಮ್ಮಲ್ಲಿ ಲೋಕದಲ್ಲಿ ಒಂದು ಮಾತಿದೆ, ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಅಂತ ಲೋಕದಲ್ಲಿ ಮಾತಾಡ್ತಾರೆ. ಅದು ಸರಿಯಾದದ್ದಲ್ಲ. ಯಾಕೆ ಅಂದ್ರೆ ಮಾಧವನ್ನ ರೂಪಗಳಿಗೆ ಭೇದವಿಲ್ಲವೆಂದು ತಿಳಿದು ಸಾದರದಲ್ಲಿ ಪೂಜಿಸಿ ಪ್ರಸಾದ ಉಣ್ಣದವನು ಬದುಕಿ ಏನು ಸಾರ್ಥಕ. ಭಗವಂತನ ರೂಪಗಳಿಗೆ ಭಗವಂತನ ಅವಯವಗಳಿಗೆ ನೇಹ ನಾನಾಸ್ತಿ ಕಿಂಚನ, ಯಾವ ಭೇದವೂ ಇಲ್ಲ.
ರಾಮದೇವರು ಅಂದ್ರೆ ಎಲ್ಲರೂ ಏ ಮರ್ಯಾದಾ ಪುರುಷೋತ್ತಮ, ಬಹಳ ಒಳ್ಳೆಯವರು ಅಂದ್ಬಿಡ್ತಾರೆ. ಕೃಷ್ಣ ಅಂದ್ಕೊಳ್ಳೆ ಮತ್ತೆ ಯೋಚನೆ ಮಾಡ್ತಾರೆ, ಕಳ್ಳ ಬಿಡ್ರಿ ಅಂದ್ಬಿಡ್ತಾರೆ. ಅದಕ್ಕೆ ಸ್ಯಮಂತಕ ಮಣಿರ್ಹರ್ತ ಅನ್ನೋ ಶಬ್ದದಲ್ಲಿ ಆ ಶಬ್ದಕ್ಕೆ ಭಾರ ಹಾಕಿದಾಗ ಈ ಅರ್ಥ ಹೊರಡುವಂಥದ್ದು. ಸ್ಯಮಂತಕ ಮಣಿಯನ್ನ ನಿಮಿತ್ತವಾಗಿ ಮಾಡಿಕೊಂಡು ಜಾಂಬವಂತನಿಗೆ ಕೃಷ್ಣ ಪರಮಾತ್ಮ ರಾಮನಾಗಿ ತೋರಿಸಿದ್ದಾನೆ. ಅಂದ್ರೆ ಏನರ್ಥ? ರಾಮದೇವರು ಬೇರೆ ಅಲ್ಲ, ಕೃಷ್ಣದೇವರು ಬೇರೆ ಅಲ್ಲ. ಪ್ರತಿಜ್ಞೆ ಮಾಡಿದ್ದ, ನಾನು ನಿನ್ಗೆ ದರ್ಶನ ಕೊಡ್ತೀನಿ ಅಂತ. ಕೃಷ್ಣ ಪರಮಾತ್ಮ ರಾಮನಾಗಿ ಅವನಿಗೆ ಅನುಗ್ರಹವನ್ನ ಮಾಡಿದ್ದಾನೆ. ಇದು ಸ್ಯಮಂತಕ ಮಣಿರ್ಹರ್ತ ಅನ್ನೋ ಅರ್ಥ. ಇನ್ನು ಆರನೇ ಅರ್ಥ ಸ್ಯಮಂತಕ ಮಣಿರ್ಹರ್ತ. ಸ್ಯಮಂತಕ ಮಣಿಂ ನಿಮಿತ್ತೀಕೃತ್ಯ ಜಾಂಬವಂತಹ ಯೌವನೋಪೇತ ಶರೀರಸ್ಯ ಆಹರ್ತ. ಇವನ್ ಜೊತೆ ಯುದ್ಧ ಆಡಿದ್ನಲ್ಲ ಜಾಂಬವಂತ, ನುಜ್ಜಿ ಗುಜ್ಜಾಗ್ ಹೋದ ಭಗವಂತನ ಪೆಟ್ಟಿಗೆ. ಸುಮ್ನೆ ಮುಟ್ಟಿದ್ರೆ ಹಿಂಗಿದ ಪರಿಸ್ಥಿತಿ, ಜೋರಾಗಿ ಹೊಡೆದ್ರೆ ಸತ್ತೇ ಹೋಗ್ತಿದ್ದ. ಅಂಥದ್ರಲ್ಲಿ ಭಕ್ತ ವತ್ಸಲನಾಗಿರುವಂತಹ ಭಗವಂತ, ಕಪಟ ನಾಟಕ ಸೂತ್ರಾಧಾರ ಭಗವಂತ, ಅವನೇನು ಮಾಡ್ದ? ಶಾಂಗ್ರ ಧನಸ್ಸನ್ನ ಹಿಡಿಯುವಂತಹ ಪರಮ ಪವಿತ್ರವಾದ ಅತಿ ಶ್ರೇಷ್ಠವಾದ ಜ್ಞಾನಾನಂದಮಯವಾಗಿರುವಂತಹ ಕೈಯಿಂದ ಜಾಂಬವಂತನನ್ನ ಸ್ಪರ್ಶ ಮಾಡ್ದ. ಅದರಿಂದ ಅವನಿಗೆ ಯೌವನೋಪೇತ ಶರೀರಸ್ಯ ಆಹರ್ತ, ಒಳ್ಳೆಯ ಸುದೃಢವಾದ ಯೌವನ ಬಂದ್ಬಿಡ್ತಾನೆ. ನೋಡಿ, ತ್ರೇತಾಯುಗದಲ್ಲಿರುವಂತಹ ಜಾಂಬವಂತನಿಗೆ ಒಳ್ಳೆಯ ಯೌವನವನ್ನ ಕೊಟ್ಟಿರುವಂತಹ ಅವನು ಯಾರು? ಸ್ಯಮಂತಕ ಮಣಿರ್ಹರ್ತ, ಕೃಷ್ಣ ಪರಮಾತ್ಮ ಅಂತ ಅರ್ಥ. ಅಷ್ಟು ಅವನ ಮಹಿಮೆಯನ್ನು ತೋರಿಸ್ತಾ ಇದ್ದಾರೆ. ಇನ್ನು ಏಳನೇದಾಗಿ ಸ್ಯಮಂತಕ ಮಣಿಂ ನಿವೃತ್ತೀಕೃತ್ಯ ಜಾಂಬವತಿ ಆಹರ್ತ. ಯಾವಾಗ ಇವನು ಮಣಿಯನ್ನ ಕೊಟ್ಟು ಜಾಂಬವಂತ ಕೊಡೋಬೇಕಾದ್ರೆ ಒಂದು ಮಾತು ಹೇಳ್ದ, ಸ್ವಾಮಿ ನನ್ನ ಮಗಳಿದ್ದಾಳೆ ಆ ಜಾಂಬವತಿ, ಅವಳನ್ನು ನೀನು ವಿವಾಹ ಮಾಡಿಕೊಳ್ಳಬೇಕು ಅಂತ ಹೇಳಿ ಮಣಿ ಸಮೇತವಾಗಿ ಕನ್ಯಾಮಣಿಯನ್ನು ಕೊಟ್ಟ. ಸ್ವೀಕಾರ ಮಾಡಿ ಬಂದ ಭಗವಂತ. ಆ ಭಕ್ತರ ಭಕ್ತಿಗೆ ಮೆಚ್ಚಿ ಜಾಂಬವಂತ ಮಹಾನ್ ಭಕ್ತ ಭಗವಂತನಿಗೆ. ಎಲ್ಲಿಗೆ ಬಂದ? ಸತ್ರಾಜಿತನ ಹತ್ರ ಬಂದ. ಬಂದ್ ಏನ್ ಮಾಡ್ದ? ಸತ್ರಾಜಿತಂ ಪ್ರತಿ ಸ್ಯಮಂತಕ ಮಣೇಹೆ ಆಹರ್ತ. ಮಣಿ ಇಲ್ಲೇದ ನೋಡು, ನಾನೇನ್ ತಗೊಂಡಿಲ್ಲ, ಇಲ್ಲೇದ ಜಾಂಬವಂತ ಕೇಳೋನಿಗೆ ಎಲ್ಲ ವಿಷಯ ಹೇಳಿದ್ರು. ಆ ಮಣಿಯನ್ನ ಅವರಿಗೆ ಕೊಟ್ಟ. ಯಾರಿಗೆ? ಸತ್ರಾಜಿತನಿಗೆ. ತನ್ನ ಮಣಿಯನ್ನ ತಾನೇ ಕೊಟ್ಟಿರುವಂತಹ ಮಣಿಯನ್ನ ನಾರಾಯಣ ರೂಪದಿಂದ ಅವನಿಗೆ ಕೊಟ್ಟಿದ್ದಾನೆ. ಅಂದ ಅರ್ಥ ಏನು? ಭಗವಂತ ಕದ್ದಿರೋದಲ್ಲ, ಕದಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ?
ನನ್ನ ವಸ್ತುವನ್ನ ನಾನು ತೆಗೆದುಕೊಂಡ್ರೆ ಅದು ಕದ್ದಿರೋದು ಅಂತ ಹೇಗಾಗತ್ತೆ? ನಿಮ್ ವಸ್ತುವನ್ನ ನಾನು ತಗೊಂಡ್ರೆ ನಾನು ಕದ್ದ ಹಾಗೆ. ಭಗವಂತಂದೇ ಎಲ್ಲ ವಸ್ತು. ಈಶಾವಾಸ್ಯಮಿದಂ ಸರ್ವಂ, ಇಡೀ ಬ್ರಹ್ಮಾಂಡದಲ್ಲಿರುವಂತಹ ಪ್ರತಿ ಅಣು ಅಣುನು ಅದು ಭಗವಂತನದು. ಹಾಗಾಗಿ ಇಲ್ಲಿ ಅದನ್ನ ಅನುಸಂಧಾನ ಮಾಡಬೇಕು. ಸತ್ರಾರ್ಜಿತನಿಗೆ ಸಮಂತಕ ಮಣಿಯನ್ನ ಆಹರ್ತ ತಂದು ಒಪ್ಸಿದ. ಅದಾದ ಮೇಲೆ ಏನಾಯ್ತು? ಸಮಂತಕ ಮಣಿಂ ಆನೀಯ, ಆ ಮಣಿಯನ್ನ ತೆಗೆದುಕೊಂಡು ಬಂದು ಸತ್ರಾಜಿತ, ಸತ್ರಾಜಿತನಿಗಿರುವಂತಹ ಸಂಶಯಂ ಪರಿಹರ್ತ. ಇವನಿಗೊಂದು ಸಂಶಯ ಬಂದಿತ್ತು. ಏನು ಸಂಶಯ? ಕೃಷ್ಣ ತೆಗೆದುಕೊಂಡು ಹೋಗಿದ್ದಾನೆ, ಕದ್ಕೊಂಡು ಹೋಗಿದ್ದಾನೆ. ಆ ಸಂಶಯ ಬುದ್ಧಿ ಇದೆ ಅಲ್ಲ, ತನ್ನ ಭಕ್ತ ಲೋಭ ಬುದ್ಧಿಯನ್ನ ಮೊದಲು ತೋರಿಸ್ದ ಎಲ್ಲರಿಗೆ, ಜಗತ್ತಿಗೆ. ಆಮೇಲೆ ಅವನಲ್ಲಿರುವಂತಹ ಸಂಶಯವನ್ನ ಪರಿಹಾರ ಮಾಡ್ದ ಮಣಿಯನ್ನ ಕೊಟ್ಟು. ಆಮೇಲೆ ಅವನೇನ್ ಮಾಡದ, ಸತ್ಯಭಾಮ ಅಂತ ಅವನ ಮಗಳು, ಸತ್ರಾಜಿತರ ಮಗಳು, ಸಮಂತಕ ಮಣಿಂ ನಿಮಿತ್ತೀಕೃತ್ಯ, ಆ ಸಮಂತಕ ಮಣಿಯನ್ನ ನಿಮಿತ್ತ ಮಾಡಿಕೊಂಡು ಸತ್ಯಭಾಮಾಯಾಹ ಆಹರ್ತ, ಮಣಿ ಸಮೇತವಾಗಿ, ಸ್ವಾಮಿ ಈ ಮಣಿ ನನ್ನ ಹತ್ರ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅಪವಾದ ಹೊರಿಸಿದ್ದ ಕೃಷ್ಣ ಪರಮಾತ್ಮನ ಮೇಲೆ, ಸುಳ್ಳೆ ಅಪವಾದ, ಏ ಮಣಿ ತಗೊಂಡ್ಬಿಟ್ಟಿದ್ದಾನೆ ಅನ್ನುವಂತಹ ಅಪವಾದವನ್ನು ತೊಡೆದು ಹಾಕಿ ತನ್ನ ಮಗಳಾಗಿರುವಂತಹ ಸತ್ಯಭಾಮಾಯನ್ನ ಭಗವಂತನಿಗೆ ಕೊಟ್ಟು ವಿವಾಹವನ್ನ ಮಾಡಿದ್ದಾರೆ. ಇನ್ನು 11ನೇ ಅರ್ಥ, ಸಮಂತಕ ಮಣಿಂ ನಿಮಿತ್ತೀಕೃತ್ಯ ಶತಧನ್ವನಃ ಸಂಹರ್ತ. ಸಮಂತಕ ಮಣಿಗೋಸ್ಕರವಾಗಿ ಸತ್ರಾಜಿತನನ್ನ ಸಂಹರಿಸಿದ ಶತಧನ್ವನನ್ನ ಕೃಷ್ಣ ಪರಮಾತ್ಮ ಅಟ್ಟಿಸಿಕೊಂಡು ಹೋಗಿ ಅವರನ್ನ ಸಂಹಾರ ಮಾಡ್ದ. ಯಾಕೆ? ಮಣಿ ಇರ್ಲಿ, ನನ್ನ ಹತ್ರ ಇರ್ಲಿ, ಎಲ್ರಿಗೂ ಆಸೆ ನನ್ನ ಹತ್ರ ಇರ್ಲಿ ಮಣಿ ಅಂತ. ಅದಕ್ಕೆ ಭಗವಂತ ಕೇಳಲಿಕ್ಕೆ ಬಂದಿದ್ದ, ಇಲ್ಲಪ್ಪ ನನ್ನ ಹತ್ರ ಇದ್ರೆ ಬಹಳ ಸೇಫ್ ಆಗಿರ್ತದೆ, ಏನು ತೊಂದರೆ ಆಗೋದಿಲ್ಲ. ಆದ್ರೆ ಕೊಡ್ಲಿಲ್ಲ ಸತ್ರಾಜಿತ. ಈಗ ಕೊಟ್ಟ, ಕೊಡೋಕ್ಕಿಂತ ಮುಂಚೆ ಏನಾಯ್ತು, ಮಣಿ ಅವನಲ್ಲೇ ಇದೆ ಅಂತ ಅನ್ಕೊಂಡು ಶತಧನ್ವ ಅವನನ್ನ ಸಂಹಾರ ಮಾಡಿದ. ಅವನನ್ನ ಸಂಹಾರ ಮಾಡಿದ್ದಕ್ಕೋಸ್ಕರವಾಗಿ ಭಗವಂತ ಸಮಂತಕ ಮಣಿಗಾಗಿ ಸತ್ರಾಜಿತನನ್ನ ಸಂಹಾರಿಸಿದ, ಆ ಶತಧನ್ವನನ್ನ ಸಂಹಾರ ಮಾಡದ. ಇನ್ನು 12ನೇ ಅರ್ಥ, ಸಮಂತಕ ಮಣಿರ್ಹರ್ತ. ಸಮಂತಕ ಮಣಿಂ ನಿಮಿತ್ತೀಕೃತ್ಯ ಬಲರಾಮಸ್ಯ ಸ್ವಸ್ಮಿನ್ ವೈಮನಸ್ಯ ಆಹರ್ತ. ಶತಧನ್ವನಲ್ಲಿ ಸಮಂತಕ ಮಣಿಯನ್ನ, ಆ ಮಣಿ ಯಾವಾಗ ಇಲ್ಲ ಅಂತ ಗೊತ್ತಾಗ್ಬಿಡ್ತೋ, ಬಲರಾಮ್ ದೇವರಿಗೆ ಸ್ವಲ್ಪ ಸಂಶಯ ಬಂತು. ಅಲ್ಲ, ಮತ್ತೆ ಮಣಿ ಇಲ್ಲ ಅಂತಂತಾನೆ ಶತಧನ್ವನ ಹತ್ರ, ಮತ್ ನಿಜವಾಗ್ಲೂ ಮಣಿ ಎಲ್ಲಿದೆ ಹಾಗಿದ್ರೆ?
ಎಲ್ಲಿ ಹೋಯ್ತು ಮಣಿ? ಹಾಗಿದ್ರೆ ಮಣಿ ನಿಜವಾಗಲೂ ಅದು ಇದ್ದಿದ್ದು ಯಾರ ಹತ್ರ? ಅಕ್ರೂರನ ಹತ್ರ. ಅದು ಕೃಷ್ಣ ಪರಮಾತ್ಮನಿಗೆ ಗೊತ್ತು. ಆದರೂ ಯಾರ ಮುಂದೆ ಹೇಳಿರಲಿಲ್ಲ ಭಗವಂತ ಸರ್ವಜ್ಞ ಶಿಖಾಮಣಿ. ಆದರೂ ಬಲರಾಮ್ ದೇವರಿಗೆ ಸ್ವಲ್ಪ ವೈಮನಸ್ಯ, ಸಂದೇಹ, ಕೃಷ್ಣನ ಹತ್ರ ಇದ್ರೂ ಇರ್ಬೋದೇನೋ. ನಾವು ಸಂಶಯ ಪಡೋದು ಹೇಗೆ ಅನ್ಲಿಕ್ಕೆ ಇದು ಉದಾಹರಣೆ. ಎಷ್ಟೋ ಜನರ ಮೇಲೆ ನಾವು ಸಂಶಯ ಪಡ್ತೀವಿ, ಪೂರ್ಣವಾಗಿ ಗೊತ್ತಿಲ್ಲದೆ ಯಾರ ಮೇಲೂ ಸಂಶಯವನ್ನ ಪಡಬಾರದು. ವೈಮನಸ್ಸೆ ಆಗತ್ತೆ, ವಿಕೃತವಾಗಿ ಬಿಡುತ್ತದೆ ಮನಸ್ಸು. ಅದನ್ನಿಲ್ಲಿ ತೋರಿಸ್ತಾ ಇದ್ದಾನೆ ಭಗವಂತ. ಬಲರಾಮ್ ದೇವರಿಗೆ ಸಂಶಯ ವೈಮನಸ್ಯ ತನ್ನ ಮೇಲೆ ಮೂಡೋ ಹಾಗೆ ಮಾಡ್ದ. ಅದಕ್ಕೆ ಆಹರ್ತ ಅಂತ ಶಬ್ದ ಬಳಸಿದ್ರು. ಇನ್ನು ಸ್ಯಮಂತಕ ಮಣಿಂ ಪ್ರದರ್ಶ್ಯ ಬಲರಾಮಸ್ಯ ಸಂಶಯ ಪರಿಹರ್ತ. ಅಣ್ಣನ್ ಕರ್ಕೊಂಡು ಹೋದ್ರು ಬಲರಾಮ್ ದೇವ್ರನ್ನ ಕೃಷ್ಣ ಪರಮಾತ್ಮ. ಅಕ್ರೂರನಲ್ಲಿರುವಂತಹ ಮಣಿಯನ್ನ ತೋರಿಸ್ತಾ, ಗೊತ್ತಾಯ್ತಾ ಈಗ ನನ್ನ ಹತ್ರ ಇಲ್ಲ ಮಣಿ, ಅವನ ಹತ್ರ ಇದೆ ಅಂತ ಗೊತ್ತಾಯ್ತಾ ಅನ್ನುವಂತಹ ಬುದ್ಧಿಯನ್ನ ಹೇಳಿ ಅವನಲ್ಲಿರುವಂತಹ ಸಂಶಯ ಬುದ್ಧಿಯನ್ನ ಪರಿಹರ್ತ, ನಾಶವನ್ನು ಮಾಡಿದ್ದಾನೆ, ಕಳೆದಿದ್ದಾನೆ. ಇನ್ನು 14ನೇದ್ದು ಸಂಶಯ ಸಮಂತಕ ಮಣೇಹೇ ಅಕ್ರೂರಂ ಪ್ರತಿ ಆಹರ್ತ. ಭಕ್ತವತ್ಸಲನಾಗಿರುವಂತಹ ಕೃಷ್ಣ ಪರಮಾತ್ಮ ಸಮಂತಕ ಮಣಿಯ ಅಪಹಾರದಲ್ಲಿ ಅಕ್ರೂರನ ಪಾತ್ರವಿದೆ ಅಂತ ತಿಳಿದಿದ್ರು ಅವನನ್ನ ಅದನ್ನ ಕ್ಷಮಿಸಿ ಅವನಿಗೇ ಆ ಮಣಿಯನ್ನ ಕೊಟ್ಟಿದ್ದಾನೆ ಭಗವಂತ, ಆಹರ್ತ. ಇನ್ನು ಸಮಂತಕ ಮಣಿಂ ನಿಮಿತ್ತೀಕೃತ್ಯ ವಿಹರ್ತ ಅಂದ್ರೆ ಈ ಸಮಂತಕ ಮಣಿಯನ್ನ ಮೂಲವಾಗಿಟ್ಟುಕೊಂಡು ಇಷ್ಟೆಲ್ಲ ನಾಟಕವನ್ನ ಮಾಡಿದ್ದಾನೆ. ವಿಹರ್ತ, ವಿಹರಿಸ್ತಾನಂತೆ ಭಗವಂತ. ಎಲ್ಲವೂ ತಿಳಿದಂತವನು ಸರ್ವಜ್ಞ ಶಿಖಾಮಣಿ ಭಗವಂತ. ಗಣಪತಿಗೆ ಈ ಮೂಲಕವಾಗಿ ಕೀರ್ತಿ ಬರಲಿ, ಈ ಕಥೆಯನ್ನ ಯಾರು ಕೇಳ್ತಾರೋ ಅವರಿಗೆ ಅಪವಾದದಿಂದ ಪರಿಹಾರ ಆಗಲಿ ಅನ್ನೋದು ಭಗವಂತನಿಗೆ ಒಂದು ನಾಟಕ. ಅದನ್ನ ಇಲ್ಲಿ ಹೇಳ್ತಾರೆ, ಸಮಂತಕ ಮಣಿಂ ನಿಮಿತ್ತೀಕೃತ್ಯ ವಿಹರ್ತ, ವಿಹರಸ್ತಾನಂತೆ ಭಗವಂತ ಕ್ರೀಡೆ ಮಾಡ್ತಾನೆ. ಇನ್ನು ಕೊನೆಗೆ ಒಂದು ಮಾತು ಹೇಳ್ತಾರೆ, ಯಾರು ಈ ಕಥೆಯನ್ನ ಕೇಳ್ತಾರೋ ಸ್ಯಮಂತಕ ಮಣಿಂ ನಿಮಿತ್ತೀಕೃತ್ಯ ಅಸ್ಮಾಕಂ ನಮ್ಮೆಲ್ಲರ ಅಪವಾದಸ್ಯ ಪರಿಹರ್ತ, ಅಪವಾದ ನಮ್ಮ ಅಪವಾದವನ್ನ ಪರಿಹಾರ ಮಾಡ್ತಾನೆ ಅಂತ ಇದಿಷ್ಟೂ ಚಿಂತನೆ ಒಂದೇ ಶಬ್ದದಲ್ಲಿ ಬರೋ ಹಾಗೆ ಇಡೀ ಕಥೆಯನ್ನ ಒಂದೇ ಶಬ್ದದಲ್ಲಿ ಹೇಳಿದ್ರು. ಸಮಂತಕ ಮಣಿರ್ಹರ್ತ, ಭಗವಂತನಿಗೆ ಒಂದು ನಾಮ ಕೃಷ್ಣಾಷ್ಟೋತ್ತರ ಶತನಾಮದಲ್ಲಿ ಬರುವಂಥದ್ದು. ಹೀಗೆ ಆ ನಾಮವನ್ನು ಅನುಸಂಧಾನ ಮಾಡಿದಾಗ ಸ್ಯಮಂತಕ ಉಪಾಖ್ಯಾನ ಪೂರ್ಣವಾದ ಫಲವನ್ನ ಕೊಡುವಂಥದ್ದು.